ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಪೂಜ್ಯಪಾದ ಜಗದ್ಗುರು ಸಿದ್ಧಾರೂಢರ ಜಗದ್ಗುರು ಶಿವಾನಂದ ಯತೀಶ್ವರರ ಶ್ರೀಚರಣಕ್ಕೆ ವಂದಿಸಿ, ಕ್ಷೇತ್ರಾದ ದೈವರಾದಂಥ ಶಿವಯೋಗಿತ್ರಯರ ಶ್ರೀಚರಣಕ್ಕೆ ಅನಂತ ವಂದನೆ ಸಮರ್ಪಣೆ ಮಾಡಿ, ಸುಮಾರು ಐದಾರು ದಶಕದಿಂದ ತಮ್ಮ ಸಾನ್ನಿಧ್ಯದಲ್ಲಿ ಈ ವೇದಾಂತ ಪರಿಷತ್ತನ್ನು ನಡೆಸಿಕೊಂಡು ಬಂದಂಥ ಕರ್ನಾಟಕದ ಏಕೈಕ ಜಗದ್ಗುರು, ವೇದಾಂತ ಪರಿಷತ್ತಿನ ಜಗದ್ಗುರು ಪೂಜ್ಯಪಾದ ದೇಶಿಕೋತ್ತಮ ಶಿವಾನಂದ ಭಾರತೀಯ ಅಪ್ಪಂಗಳವರ ಶ್ರೀಚರಣಕ್ಕೆ ಅನಂತ ಅನಂತ ವಂದನೆ ಸಮರ್ಪಣೆ ಮಾಡಿ, ವೇದಿಕೆ ಮೇಲೆ ಉಪಸ್ಥಿತರಾದಂಥ ಎಲ್ಲ ಪೂಜ್ಯರ ಶ್ರೀಚರಣಕ್ಕೆ, ಮಾತೆಯವರಿಗೂ ಸಂಗೀತ ಕಲಾ ಬಳಗಕ್ಕೂ ತಮ್ಮೆಲ್ಲರಿಗೂ ಅನಂತ ಅನಂತ ವಂದನೆಗಳು. ಭಾಳ ಸುಂದರವಾದಂಥ ವಾಕ್ಯ ಶಂಕರ ಭಗವತ್ಪಾದರದು. ಅದರಲ್ಲಿ ಪ್ರಧಾನವಾಗಿ ಮಹಾತ್ಮರ ಸಂಘವನ್ನು ಮಾಡುವುದರಿಂದ ಏನು ಫಲ ಸಿಗುತ್ತೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಎಷ್ಟೊತ್ತು ಮಾಡಬೇಕು ಅಂತ ಒಂದು ಪ್ರಶ್ನೆ ಬರ್ತದೆ. ಅದು ಸತ್ಸಂಗ ಎಷ್ಟು ಮಾಡಬೇಕು ಅನ್ನೋದು ಶಾಸ್ತ್ರಾಂತರದಲ್ಲಿ ಭಾಳ ಹೇಳಿದ್ದಾರೆ. ಹುಟ್ಟಿದಾಗಿದ್ದ ಹಿಡಿದು ಸಾಯಿ ತನಕ, ಎಚ್ಚರದಾಗಿದ್ದ ಹಿಡಿದು ಮಲಗು ತನಕ. ಹೌದ್ರೆ? ಸತ್ಸಂಗ ಎಷ್ಟು ಮಾಡಬೇಕು? ಹುಟ್ಟಿದಾಗಿದ್ದ ಹಿಡಿದು ಸಾಯಿ ತನಕ, ಎಚ್ಚರಾಗಿದ್ದ ಹಿಡಿದು ಮಲಗುವವರೆಗೂ ಕೂಡ ಸತ್ಸಂಗನ ಮಾಡಬೇಕು. ತಚ್ಚಿಂತನಂ ತತ್ಕಥನಂ. ಎಲ್ಲ ಮಹಾತ್ಮರು ಎಷ್ಟು ಭಾರತೀಯ ಪ್ರಾಂತೀಯ ಭಾಷೆಗಳದವು, ಸಂಸ್ಕೃತ ಭಾಷೆ ಅದವು, ಎಲ್ಲ ಭಾಷೆಯೊಳಗೂ ಸತ್ಸಂಗದ ಬಗ್ಗೆ ಅಮೋಘವಾದಂಥ ಈ ನಮ್ಮ ಗೋರಖ್ಪುರದ ಒಂದು ಸತ್ಕಥಾಂಕ, ಸಂತ ಅಂಕ ಅಂತ ಒಂದು ಒಂದು ಸಾವಿರ ಪುಟ ಬರೆದಿದ್ದಾರೆ. ಸಂತ ಅಂಕ ಅಂತೆ, ಸಂತ ವಾಣಿ ಅಂತ ಒಂದು ಮಾಡಿದ್ದಾರೆ, ಸಂತ ಅಂಕ ಅಂತ ಒಂದೊಂದು ಸಾವಿರ ಪುಟದ ಬರ್ದಾರ ಅವರು. ಅದು ಹೆಂಗೆ ಬರ್ದಾರಂತಂದ್ರೆ ಭಾರತದ ಪ್ರಖ್ಯಾತ ಪಂಡಿತರ ಲೇಖನಿ ಅಂತ ತಗೊಂಡು ರಚನೆ ಮಾಡಿದ್ದಾರೆ ಅವರು. ಭಾರತದ ಎಷ್ಟು ದೊಡ್ಡ ದೊಡ್ಡ ಎಲ್ಲ ಪ್ರಾಂತೀಯ ಎಲ್ಲ ರಾಜ್ಯದ ವಿದ್ವಾಂಸದ ಲೇಖನಿ ತೊಗೊಂಡು ತಯಾರು ಮಾಡಿದ್ದಾರೆ. ಸಂತವಾಣಿ ಅಂತ ಒಂದು ಸಾವಿರ ಪುಟದ್ದೈತಿ, ಸಂತ ಅಂಕ ಅಂತೇಳಿ ಒಂದು ಸಾವಿರ ಪುಟದ ಪುಸ್ತಕ ಐತಿ. ಅವನ್ನೆಲ್ಲ ನಾವು ಓದಿಬಿಟ್ರೆ ಎಂಥ ರೋಮಾಂಚನ ಆಗುತ್ತಂದ್ರೆ ಈ ಸಂತರ ಸಂಘದೊಳಗೆ ಇಷ್ಟು ಶಕ್ತಿ ಐತೆ ಅಂತ ಕೇಳಿದ್ದಾರೆ. ಅದರೊಳಗೆ ಇದು ಒಂದು ನಮ್ಮ ಶಂಕರ ಭಗವತ್ಪಾದರು ಏನು ಹೇಳ್ತಿದ್ದಾರೆ ಅಂದ್ರೆ, ತ್ರಿಜಗತಿ ಮೂರು ಜಗತ್ತಿನಲ್ಲಿ ಹುಟ್ಟು ಸಾವುಗಳನ್ನು ನಿವೃತ್ತಿ ಮಾಡುವಂಥ ಒಂದು ಸಾಮರ್ಥ್ಯ ಎದರೊಳಗೆ ಐತಿನೋ ಅಂತ ಕೇಳಿದ್ರೆ ಅದು ಎದರೊಳಗೆ ಐತಿ ಅಂದ್ರೆ ಸಜ್ಜನರ ಸಂಘದಲ್ಲಿ ಐತಿ. ಅದಕ್ಕೇನು ಕೊಟ್ಟರು? ಭವತಿ ಭವಾರ್ಣವ ತರಣಿ ನೌಕಾ. ನೌಕಾ ಅಂದ್ರೆ ಹಡಗ, ತರಣಿ ಅಂದ್ರೆ ದಾಟಿಸುವುದು. ಏನನ್ನು? ಭವಾರ್ಣವ, ಭವ ಆರ್ಣವ ಅಂದ್ರೆ ಸಮುದ್ರ. ಹುಟ್ಟು ಸಾವುಗಳು ಎಂಬುವಂಥ ಸಮುದ್ರವನ್ನು ದಾಟಬೇಕಾದ್ರೆ ಯಾವುದು ನೌಕೆ ಅಂತ ಕೇಳಿದ್ರೆ ಕ್ಷಣಮಪಿ ಸಜ್ಜನ ಸಂಗತಿ ಏಕ, ಸಂಗತಿ ರೇಖಾ ಅಂತ. ಭಾಳತ್ತು ಮಾಡಿದ್ರೂ ಪರವಾಗಿಲ್ಲ, ಕನಿಷ್ಠ ಪಕ್ಷ ಸ್ವಲ್ಪ ಹೊತ್ತರ ಮಾಡ್ರಿ ದಿವಸದೊಳಗೆ, ಸ್ವಲ್ಪ ಹೊತ್ತರ ಮಾಡ್ರಿ. ಯಾಕೆ ನಮ್ದು ಎಷ್ಟು ಕಷ್ಟ ಐತಿ ಅನ್ನೋದು ನಮ್ದು ನಮಗೆ ಗುರುತಿಲ್ಲ. ಬಿಡೋ ಮರೆ ಅವಂದ ಅವಂಗವ್ರು ಗುರುತಿಲ್ಲ, ನೀವೇನು ಹೇಳ್ತೀವಿ ಅಂತ ನಮ್ ನಮ್ಗೆ ಗುರುತಿಲ್ಲ. ಎಷ್ಟು ಕಷ್ಟ ಐತಪ್ಪ ನಮ್ಮ ಜೀವನದೊಳಗಂದ್ರೆ ಅದು ನಿಜಗುಂಡ ಹೇಳಿದ್ದಾರೆ, ಆರು ಥರ ಹರಿಸಬಹುದು ಅಡಿಗೆ ಅಡಿಗೆ ತೋರುವ ಅತಿ ಘೋರ ಸಂಸಾರದ ಅನುತಾಪ ಸಂತತಿಯ. ಎಷ್ಟು ಕಷ್ಟ ಐತೆ ಅಂದ್ರೆ ನಮ್ದು ಎಷ್ಟು ಕಷ್ಟ ಐತೆ ನಮ್ಗೆ ಗುರ್ತ ಇಲ್ಲ. ರೇಷನ್ ರೊಕ್ಕ ಬರ್ತವ, ಗೃಹಲಕ್ಷ್ಮಿ ಬರ್ತದ, ಆಮ್ಯಾಗ ಎಷ್ಟರ ಎರಡು ಸಾವಿರ ಆದ ಇದ ಬರ್ತೈತೆ, ಆರಾಮದೀವಿ ಅಂತ ತಿಳ್ಕೊಂಡ್ಬಿಟ್ಟು ನಾವು. ಇಷ್ಟಕ್ಕನ ನಾವು ಸುಖಿ ಅಂತ ತಿಳ್ಕೊಂಡ್ಬಿಟ್ಟಿದ್ದೇವೆ. ಎಷ್ಟು ಕಷ್ಟ ಐತೆ ಅನ್ನೋದು ನಿಜಗೊಂಡ್ರು. ಆರು ಥರ ಹರಿಸಬಹುದು ಅಡಿಗಡಿಗೆ ತೋರುವ ಅತಿ ಘೋರ ಸಂಸಾರದ ಅನುತಾಪ ಸಂತತಿಯ ಯಾತನೆಯ ನಡುಗಡಲು ಎನಿಪ ಜನನವನು, ಮಾತೆಯ ಉದರಳು ಮಗ ಮುಡಿದ ಮುನ್ನ ಪೂತಿ ಗಂಧದ ಹೇಯವನು. ಎಷ್ಟೊಂದು ಕಷ್ಟ ಐತೆ ಅನ್ನೋದು ತಿಳಿಸಿದ್ದಾರ. ನಮಗದ್ರ ಬಗ್ಗೆ ಜ್ಞಾನ ಇಲ್ಲ, ಆದರೂ ತಿಳ್ಕೊರಿ. ನಮಗೆ ಪ್ರಧಾನವಾಗಿ ಏನಪ್ಪ ಅಂದ್ರೆ ಎಲ್ಲ ಈ ಹುಟ್ಟು ಸಾವುಗಳ ಕಡೆಯಿಂದ ನಿವೃತ್ತಿ ಆಗಬೇಕಂತಂದ್ರೆ ಸಜ್ಜನರ ಸಂಘ. ಎಷ್ಟೊಂದು ಚೆನ್ನಾಗಿ ಹೇಳಿದ್ದಾರೆ ನಮ್ಮ ಕನ್ನಡದೊಳಗಾದರೂ ಕೂಡ, ಶರೀರ ಇರುವವರೆಗೆ ಅರಿತವರ ಸಂಘ. ಸರ್ಪಭೂಷಣರು ಭಗವಂತ ನನಗೇನಾದ್ರು ಕೊಡದಿದ್ರೆ ಗುರುಸಿದ್ಧ ನನಗೇನು ಕೊಡು ಅಂತಂದ್ರೆ ಸಾಯುವವರೆಗೂ ನನಗೇನು ಕೊಡು, ಶರೀರ ಇರುವವರೆಗೆ ಅರಿತವರ ಸಂಘ. ಸರ್ಪಭೂಷಣರು ಬೇಡ್ಕೊಂಡಿದ್ದಾರೆ. ಇನ್ನು ವಚನದೊಳಗೆ ಎಷ್ಟೊಂದು ಚೆನ್ನಾಗಿ ಬೇಡ್ಕೊಂಡಿದ್ದಾರೆ ನೋಡಿ.
ಚನ್ನಮಲ್ಲಿಕಾರ್ಜುನ, ನಿಮ್ಮ ಲಿಂಗಾನುಭವಿಗಳ ಸಂಘದಿಂದ ಆನು ಪರಮ ಸುಖಿಯಾದ. ಅಕ್ಕ ಮಾದೇವಿ ಕೇಳ್ಕೊಂತಿದ್ದಾಳೆ, ನಾನಿವತ್ತು ಈ ಸುಖಿ ಆಗಿನಿ ಅಂತಂದ್ರೆ ಎದರಿಂದ ಅಂತ ಕೇಳಿದ್ರೆ ಶ್ರೀ ಸಂಪತ್ತಿ ನಂದಲ್ಲ, ಅವ್ರ ತಂದೆಯವರು ದೊಡ್ಡ ಶ್ರೀಮಂತರು. ಯಾರು? ಅಕ್ಕ ಮಾದೇವಿಯ ತಂದೆಯವರು. ಆ ರಾಜನಿಗೆ ಏನು ಮಾಡ್ತಿದ್ನು ಅಂತ ಕೇಳಿದ್ರೆ ಸಾಲ ಕೊಡ್ತಿದ್ರಂತವರು, ಶೆಟ್ರವರು, ಧನಾಧೀಶರು. ನಿಮ್ಗೆ ಗುರ್ತಿಲ್ಲ, ನಾನು ದೊಡ್ಡ ಮರದಾಗ ಒಂದು ಮನೆಗೆ ಹೋಗಿದ್ನಿ, ದೊಡ್ಡ ಮನೆ ಅದು, ಇಂತಿಂಥವು ತೊಲಿ ಕಾಂಬ, ಏನ್ರಿ ಇಂಥದ್ದು ಮನೆ ಅಂತ ಕೇಳಿದ್ರೆ, ಇಲ್ರಿ ಅಪ್ಪರ, ಇದು ಈ ಮನೆಯಾರು ಮೊದಲ ಮಾರ್ಯಾರ, ನಾವು ಹಿಡಿದೇವು ಅದನ್ನು, ನರಗುಂದ ಬಾಬಾ ಸಾಹೇಬಗೆ ಈ ಮನೆಯಾರು ಸಾಲ ಕೊಡ್ತಿದ್ದ ಅಂತ ಹೇಳಿದ್ರು ಅವರು. ನರಗುಂದ ಬಾಬಾ ಸಾಹೇಬ್ರ ಮನೆಯವ್ರಿಗೆ ಬಾಬಾ ಸಾಹೇಬ್ಗ ಇವರು ಸಾಲ ಕೊಡ್ತಿದ್ರಂತ ಈ ಮನೆಯಾರು ಅಂತ ಹೇಳಿದ್ರು. ಇಂತಿಂಥ ದೊಡ್ಡ ಶ್ರೀಮಂತರ ಮಗಳಕ್ಕೆ ಯಾರು? ಅಕ್ಕ ಮಾದೇವಿ, ನಿರ್ಮಲ ಶೆಟ್ಟಿಯ ಮಗಳು, ಎಲ್ಲವನ್ನು ತ್ಯಾಗ ಮಾಡಿ ಆ ಶ್ರೀಮಂತಿಕೆಯಿಂದ ಸುಖ ಕಾಣಲಿಲ್ಲಮ್ಮ. ಚನ್ನಮಲ್ಲಿಕಾರ್ಜುನ, ನಿಮ್ಮ ಲಿಂಗಾನುಭವಿಗಳು, ಲಿಂಗಾನುಭವಿಗಳು ಅಂದ್ರೆ ಯಾರು ಪರಬ್ರಹ್ಮದ ಅನುಭವವನ್ನು ಕಂಡಿರುವರೋ ಅವರ ಸಂಘದಿಂದ ನಾನು ಏನಾಗಿದ್ದೇನೆ ಅಂತ ಕೇಳಿದ್ರೆ ಸುಖಿಯಾಗಿದ್ದೇನೆ. ಇವತ್ತು ನೀವು ಬೆಂಗಳೂರಾಗಿರಲ್ಪಟ್ಟಂಥ, ದಿಲ್ಲಿಯೊಳಗಿರಲ್ಪಟ್ಟಂಥ ಚೀಫ್ ಮಿನಿಸ್ಟ್ರು, ಪ್ರೈಮ್ ಮಿನಿಸ್ಟ್ರು ಸಂಘ ಮಾಡಿದ್ರೆ ನಾ ಸುಖ ಅಕ್ಕಿ ಅಂತ ತಿಳ್ಕೊಬೇಡ್ರಿ ನೀವು. ಅಲ್ಲಿಗೆ ಹೋಗೋ ಮಂದಿನ ಭಾಳ ಐತಿ. ಅವ್ರ ಸಂಘ ಮಾಡಿದ್ರೆ ನಮ್ಗೆ ಸುಖ ಆಕೈತಿ ಅನ್ನೋ ಮಂದಿನ ಭಾಳ ಐತಿ. ಆಗಂಗಿಲ್ಲ. ಎಲ್ಲಿ ಆಗ್ಬೇಕಂದ್ರೆ ಇನ್ಸುಲ್ಕ ಬರಬೇಕು. ಅಪ್ಪರ ಸಂಘ ಮಾಡಿದಾಗ ನಾವು ಸುಖಿ ಹಾಕಿವಿ, ಅಲ್ಲಿವರೆಗೆ ನಮ್ಗೆ ಸುಖನೇ ಇಲ್ಲ. ನೀವು ತಿಳ್ಕೊರಿ, ನೀವು ಎಲ್ಲರೂ ಅಲ್ಲಿಗೆ ಹೋಗ್ಬೇಕನ್ನಾರ ಎಲ್ಲಿಗೆ ಬರ್ಬೇಕಂದ್ರೆ ಇಂಚಲ್ಕೊಂಡ್ ಬರ್ಬೇಕು. ವರ್ಷಕ್ಕೊಮ್ಮೆರ ಬರ್ರಿ, ಐದು ದಿನ ಇರ್ರಿ, ಐದು ಹೊತ್ತರ ದಿವ್ಸಕ್ಕೆ ನೀವು ಶಾಸ್ತ್ರ ಕೇಳ್ರಿ, ಪ್ರವಚನ ಕೇಳ್ರಿ, ಕೇಳಿದ್ದನ್ನು ಆಚರಿಸ್ರಿ. ನೀವೇನಕ್ಕಿರಿ ಅಂತ ಕೇಳಿದ್ರೆ ಆ ಹುಟ್ಟು ಸಾವುಗಳಿಂದ ಬಿಡುಗಡೆ ಆಗೋದ್ರೊಳಗೆ ಸಂಶಯನೇ ಇಲ್ಲ. ಇದು ನಿಶ್ಚಯ, ಇದು ನಿಶ್ಚಯ ಅಂತ ತಿಳ್ಕೊಬೇಕು. ಅಷ್ಟೊಂದು ಶಕ್ತಿ ಇದ್ರೊಳಗೈತಿ. ಆದ್ದರಿಂದ ಇದನ್ನೇ ತುಳಸಿದಾಸ್ ಒಂದು ಮಾತು ಹೇಳಿದರು, ಎಷ್ಟೊತ್ತು ಎಷ್ಟು ಮಹತ್ವ ಐತೆ ಅನ್ನೋದ್ರ ಬಗ್ಗೆ. ಏಕಗಡಿ ಆದಾಗಡಿ ಪುಣ್ಯ ಆದಾಮೇ ಆದ. ಎಷ್ಟೊತ್ತು ಮಾಡಬೇಕು? ಇಲ್ಲೇ ಕ್ಷಣಮಪಿ ಶಬ್ದ ಹಾಕಿದ್ದಾರೆ ಈ ಶ್ಲೋಕದೊಳಗೆ. ಕ್ಷಣಮಪಿ, ಒಂದು ಕ್ಷಣವಾದರೂ ಸಾಕು ಅಂತ ಕೇಳಿದ್ದಾರೆ. ಏಕಗಡಿ ಆದಾಗಡಿ ಪುಣ್ಯ ಆದಾಮೇ ಆದ. ಏಕಗಡಿ ಅಂತಂದ್ರೆ ಒಂದು ಗಳಿಗೆ, ಕನ್ನಡದ ಒಂದು ಗಳಿಗೆ ಅಂತಾರೆ. ಒಂದು ಗಳಿಗೆ ಅಂದ್ರೆ ಇಪ್ಪತ್ನಾಲ್ಕು ನಿಮಿಷ. ಏಕಗಡಿ ಒಂದು ಗಳಿಗೆ, ಏಕಗಡಿ ಆದಾ ಗಡಿ, ಆದಾ ಗಡಿ ಅಂದ್ರೆ ಹನ್ನೆರಡು ನಿಮಿಷ. ಪುಣ್ಯ ಆದಾಮೆ ಆದ, ಮತ್ತೆ ಅರ್ಧದೊಳಗೆ ಅರ್ಧ ಅಂತಂದ್ರೆ ಕಾಲು ಭಾಗ ಅಂದ್ರೆ ಎಷ್ಟು? ಆರು ನಿಮಿಷ. ಆರು ನಿಮಿಷ ಅಂತ ಅದಕ್ಕೆ ಅರ್ಥ ಆಗುತ್ತೆ. ಕಿಯೇ ಅದು ಕೊಟ್ಟಿದ್ದಾರೆ, ಕಿಯೇ ಸಾಧು ಸಂಘಕ್ಕೆ ತುಳಸಿ ಸಂಗತ ಸಾಧುಕಿ ತುಳಸಿ, ತುಳಸಿದಾಸ ಬರೆದಿದ್ದಾರೆ ಇದನ್ನ. ತುಳಸಿ ಸಾಧುಕಿ ಸಂಘಕ್ಕೆ, ಸಾಧುಗಳ ಸಜ್ಜನರ ಮಹಾತ್ಮರ ಸಂಘವನ್ನು ಮಾಡಿದರೆ ಕಟೆ ಕೋಟಿ ಜನ್ಮ ಕಾಪ.
ನಾವು ಕೋಟಿ ಕೋಟಿ ಜನ್ಮದೊಳಗೆ ಏನು ಪಾಪ ಮಾಡಿದ್ದೇವೆಲ್ಲ, ಆ ಪಾಪವನ್ನು ನಾಶ ಮಾಡುವಂಥ ಶಕ್ತಿ ಯಾರಲ್ಲಿ ಐತೆ ಅಂತ ಕೇಳಿದ್ರೆ ಅದು ಸಜ್ಜನರ ಸಂಘದಲ್ಲೈತಿ. ಅದಕ್ಕೆ ಇನ್ನೊಂದು ಕಾರಣ ಕೊಟ್ಟಿದ್ದಾರೆ. ಯಾಕೆ ಅಂತ ಕೇಳಿದ್ರೆ, ನಾವು ಪರಮಾತ್ಮನನ್ನು ಸಾಕ್ಷಾತ್ ನೋಡೋಕೆ ಯಾರಿಗೇ ಆಗಂಗಿಲ್ಲ, ಯಾರಿಗೆ ಕಾಣಕ್ಕೆ ಆಗೋದಿಲ್ಲ. ಅದು ಏನೋ ಭಾಳ ಪುಣ್ಯ ಇತ್ತು ಅಂತಂದ್ರೆ ಸಗುಣ ಬ್ರಹ್ಮ ಸಾಕ್ಷಾತ್ಕಾರ ಮಾಡ್ಕೋಬೇಕಾದ್ರೆ ಸಾಮಾನ್ಯ ಅಲ್ಲದು. ತಪಸ್ಸು ಮಾಡಬೇಕು. ಭಾಳ ತಪಸ್ಸು ಮಾಡೋದೊಳಗೆ ಈ ಸಂಸಾರವನ್ನು ವ್ಯಾಮೋಹ ಬಿಟ್ಟಾಗ ಅವ ಮಾತ್ರ ನಮಗೂ ಕೊಡ್ತಾನೆ, ಶರೀರ ದರ್ಶನ ಕೊಡ್ತಾನೆ. ಆದ್ರೆ ಈಗ ಸದ್ಯ ನಾವು ನೋಡಬೇಕು ಅಂತಂದ್ರೆ ಅದು ಯಾರದ್ರಂದ್ರೆ ಪರಮಾತ್ಮನ ಪ್ರತ್ಯಕ್ಷ ಕಾಣುವಂಥ ಒಂದು ವ್ಯಕ್ತಿ ಪರಮಾತ್ಮನ ಶರೀರ ಅಂತಾರೆ. ಅದಕ್ಕೆ ಶಾಸ್ತ್ರದೊಳಗೆ ಕೊಟ್ಟಿದ್ದಾರೆ ನೋಡ್ರಿ, ಸಂತಹ ಸಾಕ್ಷಾತ್ ಹರೇಸ್ತನುಹು. ಸಂತಹ ಸಾಕ್ಷಾತ್ ಹರೇ, ಹರೇ ಅಂದ್ರೇನು? ಭಗವಂತನ ಶರೀರವೇ ಪೂಜ್ಯ ಭಾರತಿ ಶಿವಾನಂದಪ್ಪವರ ಶರೀರ ಅಂದರೆ ಭಗವಂತನ ಶರೀರ ಅಂತ ತಿಳ್ಕೋಬೇಕು. ಸಂತಹ ಸಾಕ್ಷಾತ್ ಹರೇಸ್ತನು, ಹರಿ ಹರಿಯ ಭಗವಂತನ ಶಿವನ ಶರೀರವೇ. ಅಷ್ಟೇ ವ್ಯತ್ಯಾಸ ಏನಂತ ಕೇಳಿದ್ರೆ ಆ ಉಳಿದು ಯಾವ ಇಲ್ಲ. ಇವರು ಏನಿದ್ದಾರಪ್ಪ ಅಂದ್ರೆ ನಿರಾಭಾರಿ ದೇಶಕ್ಕೋತ್ತಮ. ಅವ್ರ ಕೈಯಾಗ ನಾಲ್ಕು ಕೈ ಅವು ಇವು ಏನಿರಂಗಿಲ್ಲ, ಏನೂ ಇಲ್ಲದಂಥ ಸಾಕ್ಷಾತ್ ಪರಬ್ರಹ್ಮ ಯಾರು ಅಂತ ಕೇಳಿದ್ರೆ ಸಂತರು ಶರಣರು ಅಂತ ಕೊಟ್ಟಿದ್ದಾರೆ. ಇವರ ದರ್ಶನದಿಂದ ಏನಾಗುತ್ತೆ ಅನ್ನುವಂಥ ಮಾತನ್ನು ಯತ್ಪೂಜೆಯ ಹರಿಪೂಜಾ, ಯಾರನ್ನು ಪೂಜೆ ಮಾಡುವುದರಿಂದ ಹರಿಪೂಜೆ ಪೂಜೆ ಮಾಡಿದಂತಾಗುವುದು. ಯಾರನ್ನು? ಯಾರೋ ಮಹಾತ್ಮರ ಜ್ಞಾನಿಯ ಪೂಜೆ ಮಾಡಿದ್ರೆ ಸಾಕು, ಹರಿಪೂಜೆ ಮಾಡಿದ್ರೆ ಎಷ್ಟು ಸಾಕ್ಷಾತ್ ಹೋಗಿ. ಈಗ ಸಾಕ್ಷಾತ್ಕಾರ ಯಾರಿಗೆ ಮಾಡಕ್ಕೆ ಬರೋಂಗಿಲ್ಲ, ಕೆಲವು ಮಂದಿಗೆ ಸಾಕ್ಷಾತ್ಕಾರ. ಈ ನಮ್ಮ ಹನ್ನೆರಡು ಜ್ಯೋತಿರ್ಲಿಂಗ ಏನದಾವಲ್ಲ, ಸೌರಾಷ್ಟ್ರೀಯ ಸೋಮನಾಥಂಸ ಶ್ರೀಶೈಲ ಮಲ್ಲಿಕಾರ್ಜುನ ಉಜ್ಜಯಿನ ಮಹಂಕಾಲನ ಕರೆಯಂಗಿಲ್ಲ, ಇವು ಸಾಕ್ಷಾತ್ ಪೂಜೆ ಮಾಡಿದ ಜಾಗ ಇವು. ಆ ಭಕ್ತರಿಗೆ ಅಲ್ಲೇ ದರ್ಶನ ಕೊಟ್ಟಂಥ ಜಾಗಕ್ಕೆ ಏನಂತಾರೆ ಅಂದ್ರೆ ಜ್ಯೋತಿರ್ಲಿಂಗ ಅಂತಾರೆ. ಜ್ಯೋತಿರ್ಲಿಂಗ ಅಂದ್ರೆ ದೀಪದಾಗಿದ್ದ ಬಂದಿದ್ವು ಅಲ್ಲ ಮತ್ತವು. ಆ ಜ್ಯೋತಿರ್ಲಿಂಗ ಅನ್ನೋದು ಗುರುತನಾಗಂಗಿಲ್ಲ. ಜ್ಯೋತಿರ್ಲಿಂಗ ಎದಕ್ಕೆ ಅನ್ಬೇಕಂದ್ರೆ ಭಕ್ತರಿಗೆ ಸಾಕ್ಷಾತ್ ಅದೇ ಜಾಗದೊಳಗೆ ದರ್ಶನ ಕೊಟ್ಟಂಥ ಲಿಂಗಕ್ಕೆ ಏನಂತಾರಂದ್ರೆ ಶಾಸ್ತ್ರದೊಳಗೆ ಜ್ಯೋತಿರ್ಲಿಂಗ ಅಂತ ಕರೀತಾರೆ. ಹಂಗೆ ನಿಮಗೆ ಜ್ಯೋತಿರ್ಲಿಂಗ ಯಾರಪ್ಪ ಅಂತಂದ್ರೆ ಇಂಚಲದ ಪೂಜ್ಯ ಸದ್ಗುರು ಶಿವಾನಂದ ಭಾರತಿ ಅಪ್ಪವರ ಜ್ಯೋತಿರ್ಲಿಂಗ. ವಿಶ್ವನಾಥನವನೇ, ಸೋಮನಾಥನವನೇ, ಹಿಂಗೆ ಕಲ್ಪನಾ ಮಾಡ್ಕೋಬೇಕು ನಾವು. ಸಂತರಂದ್ರೆ ಸಾಮಾನ್ಯ ಅಲ್ಲ, ಸಾಕ್ಷಾತ್ ಸಂತಹ ಸಾಕ್ಷಾತ್ ಹರೇಸ್ತನುಹು ಅಂತ ಕೊಟ್ಟು. ಯತ್ ಪೂಜೆಯ ಹರಿಪೂಜೆಯ, ಯಾರನ್ನು ಪೂಜೆ ಮಾಡುವುದರಿಂದ ಸಾಕ್ಷಾತ್ ತ್ರಿಮೂರ್ತಿಗಳ ಪೂಜೆ ಆಗುತ್ತೋ ಮಾಡ್ದಂಗಾಗುತ್ತೋ ಅದು ಸಂತರ ಪಾದ ಪೂಜಾ. ಯದೃಷ್ಟ್ಯ ನ ಯಮದರ್ಶನಮು, ಯಾರ ದರ್ಶನದಿಂದ ಮತ್ತೆ ನಮಗೆ ಯಮದರ್ಶನ ಆಗಂಗಿಲ್ಲ. ಗುರ್ತಾಗುತ್ತಾರೆ? ಇವರ ದರ್ಶನ ಮಾಡಿಬಿಟ್ರೆ ಸಾಕು. ಈಗ ಎಷ್ಟು ಮಂದಿ ನೀವು ಇಲ್ಲದರಿ, ಅದ್ರೊಳಗನಕರ ಇಂಚಲದವರು ಭಾಳ ಪುಣ್ಯವಂತರವರು. ದಿನಾನು ಭಗವಂತನ ದರ್ಶನ ಮಾಡ್ಕೊಂತಾರೆ. ನೀವು ಇಲ್ಲಿ ದಿನಾನು ಭಗವಂತನ ದರ್ಶನ ಮಾಡ್ಕೊಂತೀರಿ. ಯಾರ ದರ್ಶನ ಮಾಡುವುದರಿಂದ ಮತ್ತೊಮ್ಮೆ ನಮಗೆ ಯಮದರ್ಶನ ಆಗಂಗಿಲ್ಲ ಅಂದ್ರೆ ಮರಣ ಬರಂಗಿಲ್ಲ ಅಂತ.
ಯತ್ಪೂಜೆಯ ಹರಿಪೂಜಾ ದೃಷ್ಟ್ಯಾ ನ ಯಮದರ್ಶನಂ. ಯಾರ ದರ್ಶನ ಮಾಡುವುದರಿಂದ ಯಮದರ್ಶನವಾಗುವುದಿಲ್ಲವೋ ಅದು ಏನಂತರ ಸಂತರ ಸಂಘ ಅಂತ ಕರೆ. ಪಾಪಕ್ಷಯ ಸರ್ವನಾಶಶ್ಚ, ಎಷ್ಟು ಪಾಪ ಅದಾವು ಎಲ್ಲ ಪಾಪಗಳು ಏನಕ್ಕವಂತ ಕೇಳಿದ್ರೆ ನಾಶ ಆಗಿ ಹೋಕ್ಕವಂತ. ಇದಕ್ಕೆ ದೃಷ್ಟಾಂತ ವಾಲ್ಮೀಕಿ ಮಹರ್ಷಿಗಳು. ಅದು ಇನ್ನೊಂದು ನಾನು ಮೊನ್ನೆ ಓದಿದ್ದೇನೆ ಕಥೆಗಳನ್ನು, ಅದೇ ಸಂತ ಅಂಕದೊಳಗೆ ಎಷ್ಟು ಮಂದಿ ಕೊಂದಿದ್ದ ಅಂತಂದ್ರೆ ಅವರು ಈ ಈ ಅವ್ರು ಜನಿವಾರ, ಅವಾಗ ಜನಿವಾರ ಭಾಳ ಹಾಕ್ತಿತ್ತಲ್ಲ ಮಂದಿ, ಜನಿವಾರ ಹಾಕೋದು ಮಂದಿ, ಮತ್ತು ಶಿವದಾರ ಜೈನವಾರ ಇದ್ದಿದ್ವಲ್ಲ ಇವೆಲ್ಲ ಯಾವಾಗಲೂ ಯಾವಾಗಲೂ ಇದ್ದಿದ್ವು ಇವು, ಈಗೂ ಅದವು ಆಗೂ ಅದವು ಯಾವಾಗ ಅದವು. ಏನು ಆ ನಾಲ್ಕು ನಗ ಹಾಕಿದ್ವು ಅಂತವು ಜನಿವಾರಗಳು. ಅವ ಒಬ್ಬೊಬ್ಬರು ಕೊಂದು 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 ತಂದು ಇಟ್ಟಿದ್ದಂಥ ಜನಿವಾರ ಎಷ್ಟು? ನಾಲ್ಕು ನಗ. ಒಂದು ನಗ ಅಂದ್ರೆ ನಾಲ್ಕು ಅಂಡಿಗೆ ಹತ್ತಿಗೆಗೆ ಒಂದು ನಗ ಅಂತಾರ. ಒಂದು ನಗ ದೊಡ್ಡ ದೊಡ್ಡ ಅಂಡಿಗೆ ಇರ್ತಿದ್ವಲ್ಲ ಹತ್ತಿವು, ಅಂಥವು ನಾಲ್ಕು ಕೂಡಿದ್ರೆ ಒಂದು ನಗ ಅಂತಾರ. ಅಂಥವು ನಾಲ್ಕು ಅಂಡಿಗೆ ಹಾಕಿದ್ದು ಅಂತ ಏನು ಜನಿವಾರ. ಅಷ್ಟು ಮಂದಿ ಕೊಂದಿದ್ದವ ಯಾರು? ಯಾರು? ವಾಲ್ಮೀಕಿ ಋಷಿಗಳಿ, ವಾಲ್ಮೀಕಿ ರತ್ನಾಕರ ಡಕಾಯಿತ. ಕಡೆಕಾಲ ಒಂದೇ ಒಂದು ಕ್ಷಣ ನಾರದರ ಸಂಗ ಮಾಡುವುದರಿಂದ ಜಗತ್ತಿನೊಳಗ ಪ್ರಸಿದ್ಧಿಯಾದ. ಉಲ್ಟಾ ನಾಮ ಜಪ ಜಪತ ಬ್ರಹ್ಮ ಭಯೋ ಜಗಜಾಲ್, ತ್ರಿಕಾಲವನ್ನು ಪಡೆದುಕೊಂಡ. ಎಲ್ಲ ರಾಮಾಯಣವನ್ನು ಇನ್ನೂ ಹುಟ್ಟುಕ್ಕಿಂತ ಮೊದಲ ರಚನೆ ಮಾಡಿದ. ಅದು ಕೊಟ್ಟಿದ್ದಾರೆ ಅವರು. ಪಾಪಕ್ಷಯ ಸರ್ವನಾಶಸ್ಯ ಸ ನಮ ಸದ್ಭ್ಯ ಸದಾ ಮೇ ಅಸ್ತು ಯೇಷಾಂ ಚರಣಧೂಲಿ. ಇಂಥ ಸಂತರ ಚರಣವು ಯಾವಾಗಲೂ ನನ್ನ ಮೇಲೆ ಇರಲಿ ಅಂಥೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದಾರೆ. ನಾವೆಲ್ಲರೂ ಏನು ಮಾಡೋಣ ಅಂತ ಕೇಳಿದ್ರೆ, ನಿತ್ಯದಲ್ಲಿ ಎಲ್ಲೆಲ್ಲಿ ಮಹಾತ್ಮರು ಸಿಗ್ತಾರ ಅವರ ವಾಕ್ಯಗಳನ್ನು ಕೇಳಿ ಅವರ ಸೇವಾ ಮಾಡಿ ಅವರ ಮುಖದಿಂದ ಸೂಕ್ತವಾದಂಥ ವಾಕ್ಯಗಳನ್ನು ಕೇಳಿ ಅವನ ಆಚರಣೆಯೊಳಗೆ ತಂದ್ವಿ ಅಂತಂದ್ರೆ ನಮ್ಮ ಜೀವನ ಉದ್ಧಾರ ಆಗುತ್ತೆ ಅಂತ ಹೇಳಿ ಅಂಥ ಸದ್ಬುದ್ಧಿಯನ್ನು ಭಗವಂತ ಶಿವಯೋಗಿತ್ರಯರು ನಮಗೆ ನಿಮಗೆ ಕೊಟ್ಟು ಕಾಪಾಡಲಿ ಅಂತೇಳಿ ಎರಡು ವಾಕ್ಪುಷ್ಪಗಳಿಗೆ.